ಮಂಗಳವಾರ ಸೋಮವಾರಪೇಟೆ ತಾಲೂಕು ಬಂದ್ ನಡೆಯಲಿರುವ ಉದ್ದೇಶದಿಂದ ಶನಿವಾರ ಸಂತೆ ವರ್ತಕರ ಸಂಘ ಹಾಗೂ ರೈತ ಸಂಘದ ಮುಖಂಡರುಗಳಿಂದ ಬಂದ್ಗೆ ಸಹಕಾರ ನೀಡುವುದಾಗಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಸೋಮವಾರ ಶನಿವಾರ ಸಂತೆ ಪತ್ರಿಕಾ ಭವನದಲ್ಲಿ ಪತ್ರಿಕಾ ಹೇಳಿಕೆ ನೀಡಿದ್ದಾರೆ. ಎಲ್ಲ ವರ್ತಕರು ಹಾಗೂ ಸಾರ್ವಜನಿಕರು ಬಂದ್ನಲ್ಲಿ ಕೈಜೋಡಿಸುವಂತೆ ಕರೆ ನೀಡಿದ್ದಾರೆ. ಸರ್ಕಾರ ಈ ಬಗ್ಗೆ ಕೂಡಲೇ ಗಮನಹರಿಸಿ ರೈತರ ಕಷ್ಟಗಳಿಗೆ ಸ್ಪಂದಿಸುವಂತೆ ಅಧಿಕಾರಿಗಳಿಗೆ ಮನವಿ ಮಾಡಲಾಗುತ್ತೆ ಅಂತ ಚೇಂಬರ್ ಆಫ್ ಕಾಮರ್ಸ್ನ ಅಧ್ಯಕ್ಷರಾದ ಸರ್ದಾರ್ ಅಹಮದ್ ಮತ್ತು ನಿರ್ದೇಶಕ ಗಿರೀಶ್ ತಿಳಿಸಿದ್ದಾರೆ.
ಸಹ ಬಂದ್ಗೆ ಬೆಂಬಲ ವ್ಯಕ್ತಪಡಿಸಿದೆ. ಅದೇ ರೀತಿ ನಾಳೆ ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ಎಲ್ಲ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿ ರೈತರ ಪರ ಹೋರಾಟಕ್ಕೆ ಸರ್ವರು ಸಹಕರಿಸಿ, ಈ ಹೋರಾಟವನ್ನು ಬೆಂಬಲಿಸಿ, ರೈತರಿಗೆ ಆಗುತ್ತಿರುವ ಅನ್ಯಾಯವನ್ನು ಸರಿಪಡಿಸಲು ಎಲ್ಲರೂ ಸಹ ಸಾರ್ವಜನಿಕರು, ಎಲ್ಲ ರೈತಾಪಿ ವರ್ಗದವರು, ಕಾರ್ಮಿಕ ವರ್ಗದವರು, ಪ್ರತಿಯೊಬ್ಬ ನಾಗರಿಕರು ಈ ಬಂದ್ಗೆ ಬೆಂಬಲ ಕೊಡಬೇಕೆಂದು ಚೇಂಬರ್ ಆಫ್ ಕಾಮರ್ಸ್ನ ವತಿಯಿಂದ ನಾವು ಮನವಿ ಮಾಡ್ತೇವೆ. ಹಾಗೂ ನಾಳೆ ನಡೆಯುವ ಈ ಬಂದ್ಗೆ ಇತರೆ ಎಲ್ಲ ವರ್ಗದ ಕಾರ್ಮಿಕರು ಸಹ ಇದಕ್ಕೆ ಸಂಪೂರ್ಣ ಬೆಂಬಲ ನೀಡಿ, ಈ ಬಂದನ್ನು ಯಶಸ್ವಿಗೊಳಿಸಿ, ರೈತರ ಒಂದು ಒಗ್ಗಟ್ಟನ್ನು ಕಾಪಾಡಿ, ರೈತರಿಗೆ ನ್ಯಾಯವನ್ನು ದೊರಕಿಸಿಕೊಡಲಿಕ್ಕೆ ನಾವೆಲ್ಲರೂ ಸಹಕಾರ ನೀಡಬೇಕು.
ನಿರ್ದೇಶಕ ರೈತ ಹೋರಾಟ ಸಮಿತಿಯ ಸಂಚಾಲಕರು ಭರತ್ ದಿಲೀಪ್ ಮೂದರವಳ್ಳಿ, ಚೇಂಬರ್ ಆಫ್ ಕಾಮರ್ಸ್ನ ನಿರ್ದೇಶಕರಾದ ಕಿರಣ್, ರೈತ ಹೋರಾಟ ಸಮಿತಿಯ ಸದಸ್ಯರಾದ ಭರತ್ ಕುಮಾರ್ ಹುಲುಸೆ, ದಿಲೀಪ್ ಎಂಆರ್, ವಿನೋದ್, ಪುನೀತ್ ತಾಳೂರು ಮತ್ತಿತರರು ಈ ಸಂದರ್ಭ ಪಾಲ್ಗೊಂಡಿದ್ದರು.